Gowri Habba ಮೊದಲು ಮಾಡಿ. ಅದಕ್ಕೆ ವಿನಾಯಕ ಹೇಳ್ತಾರೆ, ಮೊದಲು ನನ್ನ ತಾಯಿಯ ಸ್ಮರಣೆ, ಮೊದಲು ತಾಯಿಯ ಪೂಜೆ. ಇವತ್ತು ವಿನಾಯಕನು ಸಹಿತ ತನ್ನ ತಾಯಿಯ ಪೂಜೆಯನ್ನು ಮಾಡ್ತಿರ್ತಾನೆ ಕೈಲಾಸದಲ್ಲಿ. Gowri ಎರಡೆರಡು ಬಾರಿ ಜನನವನ್ನು ತಾಳ್ತಾಳೆ. ದಕ್ಷ ಬ್ರಹ್ಮನ ಮಗಳಾಗಿ ಒಂದು ಬಾರಿ ಗಿರಿಜೆಯಾಗಿ ಬಿಟ್ಟಿರ್ತಾಳೆ. ನಂತರದ ಹಿಮವಂತನ ಮಗಳಾಗಿ Parvathi ದೇವಿಯಾಗಿ ಮತ್ತೆ ಜನನವನ್ನು ತಾಳ್ದಂಥ ದಿನ ಯಾವುದು ಅಂತ ಅಂದರೆ ಈ ಭಾದ್ರಪದ ಮಾಸದ ತೃತೀಯ ದಿನದಂದು. ತೃತೀಯ ದಿನದಂದು ವಿಶೇಷವಾಗಿ ಅದರಲ್ಲೂ ಸಹ ಹಸ್ತಾ ನಕ್ಷತ್ರದಲ್ಲಿ ಜನನವನ್ನು ತಾಳ್ತಾಳೆ. ಹಸ್ತಾ ನಕ್ಷತ್ರ ಯಾವತ್ತು ಬಂದಿರುತ್ತೋ ಆ ದಿನವೇ ಗೌರಿಯ ಹಬ್ಬ, ಅದು ಮಂಗಳವಾರ. Gowri Habba ದಿನದಂದು ನಾವೆಲ್ಲರೂ ಸಹ ಪ್ರಾತಃ ಕಾಲ ಪ್ರಾತಃ ಕಾಲದಲ್ಲಿ ನಾವು ವಿಶೇಷವಾಗಿ Gowri ಉಪಾಸನೆಯನ್ನು ಮಾಡಬೇಕು. ಗೌರಿಗೆ ಪ್ರಿಯವಾದಿರುವಂಥದ್ದು ಹೋಳಿಗೆ, ಸಿಹಿ ಪೊಂಗಲ್ಲು ಈ ಥರದ್ದು ಸ ಭಾಳ ಪ್ರಿಯವಾಗಿರುತ್ತೆ. Gowri ತೆಗೆದುಕೊಂಬರ್ಬೇಕಾದ್ರೆ ಪ್ರಾತಃ ಕಾಲ ಮಂಗಳವಾರ ನೀವು ಎಷ್ಟು ಗಂಟೆ ತನಕ ಮಾಡ್ಬೋದು ಅಂತ ಅಂದರೆ ಗುರುಗಳೇ, ಸುಮಾರು ಸಮಯಗಳು ನಿಮಗೆ ಸಿಗುತ್ತೆ. ಬೆಳಗ್ಗೆ ಮೂರು ಗಂಟೆಯಿಂದ ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆ ತನಕ ಸಮಯ ಇದೆ ನಿಮಗೆ. ಮೂರಿಂದ ನಾಲ್ಕೂವರೆಗೆ ರಾಹುಕಾಲ ಅವತ್ತಿರೋದು ಅಂಥದ್ದು. ಆದ್ದರಿಂದ ಪ್ರಾತಃ ಕಾಲ ಬೆಳಗ್ಗೆ ನೀವು ಆಲ್ಮೋಸ್ಟ್ ಬೆಳಗ್ಗೆ ನಿಮಗೆ ಬೆಳಗ್ಗೆ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ ನೀವೆಲ್ಲ ಫ್ರೀ ಇರ್ತೀರಿ. ಅಂಥ ಸಂದರ್ಭದಲ್ಲಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಒಂದು ಅಂಗಡಿಗೆ ಹೋಗಿ ಗೌರಿಯನ್ನು ತೆಗೆದುಕೊಂಬನ್ನಿ, ಅಥವಾ ಮುಂಚೆನೇ ತಂದಿಟ್ಕೊಳ್ಳಿ. ಅಲ್ಲಿ ಒಂದು ತಟ್ಟೆಯನ್ನಿಟ್ಟು, ತಟ್ಟೆಗೆ ಅಕ್ಕಿಯನ್ನಿಟ್ಟು ಒಂದು Gowri ದೇವಿಯನ್ನು ಅದರಲ್ಲಿ ಕೂರಿಸಿ ಅದು ಅವಳಿಗೆ ಒಂದು ವಸ್ತ್ರವನ್ನು, ಮಡ್ಲಕ್ಕಿ ಅಂತ ಹೇಳ್ತಿರ್ತೀವಿ, ಅದಕ್ಕೇನಿರಬೇಕು, ಬೆಲ್ಲ, ಕೊಬ್ಬರಿ, ಕಡಲೆ, ಒಂದು ಬಳೆ ಬಂಗಾರ, ಅರಿಶಿಣ, ಕುಂಕುಮ ಎಲ್ಲವನ್ನು ಸಹ ದೇವಿಗೆ ಮಡ್ಲಕ್ಕಿಯನ್ನಿಟ್ಟು ದೇವಿಯನ್ನು ಆವಾಹನೆ ಮಾಡಿ, ಮಹಾದೇವೇ ಚ ವಿದ್ಮಹೆ ಶಿವಪತ್ನಿ ಚ ಧೀಮಹಿ ತನ್ನೋ Gowri ಪ್ರಚೋದಯಾತು. ಮಹಾದೇವೇ ಚ ವಿದ್ಮಹೆ ವಿನಾಯಕನ ಮಾತೃಕಾಯ ಧೀಮಹಿ ತನ್ನೋ Gowri ಪ್ರಚೋದಯಾತು. ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತು. ಅಥವಾ ಭೃಣಾಲವಾಲವಲಯ ವೇಣಿ ಬಂಧಕಪರ್ದಿನಿ ಹಾರಾನಿ ಹೇಕರಣಿ ಹೇಪಾತುಂ ಲೀಲೆಯ Parvathi ಜಗತ್ತು ಅಂತ Parvathi ದೇವಿಯನ್ನು ಅದನ್ನು ಆವಾಹನೆ ಮಾಡಿ ಆಕೆಗೆ ಕೆನ್ನೆಗೆ ಅರಶಿನ ಕುಂಕುಮಾದಿಗಳನ್ನಿಟ್ಟು ಧೂಪ ದೀಪಾದಿಗಳನ್ನು ಮಾಡಿ ನಂತರದಲ್ಲಿ ಹೋಳಿಗೆಯನ್ನು ಪೊಂಗಲ್ಲನ್ನು ಅವಳಿಗೆ ನೈವೇದ್ಯಕ್ಕಾಗಿ ಇಟ್ಟು ಒಂದು ಮೂರು ಜನ, ಐದು ಜನ, ಒಂಬತ್ತು ಜನ ಮುತ್ತೈದೆಯರನ್ನು ಕರೆದು ಬಾಗಿನವನ್ನಾಗಿ ಕೊಡಬೇಕು. ಬಾಗಿನ ಅಂದರೆ ಏನು ಕೊಡ್ತೀರಿ ನೀವು? ಒಂದು ಮರ ತೆಗೆದುಕೊಳ್ಬೇಕು, ಮರದಲ್ಲಿ ಅಕ್ಕಿ ಹಾಕಬೇಕು, ಒಂದು ಬಟ್ಟೆ ವಸ್ತ್ರವನ್ನಿಡಬೇಕು, ಬಳೆ ಬಂಗಾರವನ್ನಿಡಬೇಕು, ಅಕ್ಕಿ, ಬೆಲ್ಲ, ಒಂದು ವೀಳ್ಯದೆಲೆ, ಒಂದು ಒಂದು ಹಣ್ಣು, ಸಣ್ಣದಾದಂಥ ಒಂದು ಕಾಣಿಕೆ ಎಲ್ಲವನ್ನಿಟ್ಟು ಮೂರು ಜನ ಅಥವಾ ಐದು ಜನ ಅಥವಾ ಒಂಬತ್ತು ಜನ ಹೆಂಗಳೆಯರಿಗೆ ಬಾಗಿನವನ್ನು ಕೊಡಬೇಕು. ಒಂದು ಬಾಗಿನವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು.
ಒಂದು ಭಾಗ ಒಂದು ಗೌರಿಗೆ ಸಮರ್ಪಣೆ ಮಾಡಿದಂತಹ ಆ ದಾರ ಇದನ್ನು ಬ ಎಲ್ಲಿ ಕೊಡಬೇಕು ಅಂತ ಅಂದರೆ ಮಡ್ಲಕ್ಕಿಯನ್ನು, ಆ ಮಡ್ಲಕ್ಕಿ ಯಾವುದೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಆ ದೇವಿ ಸಮರ್ಪಣೆಯನ್ನು ಮಾಡಬೇಕು. ಅದು ದೇವಿಯ ನೀವು ಬರೀ ಗೌರಿಗೆ ಸಮರ್ಪಣೆ ಮಾಡಬೇಕು ಅನ್ನೋದೇನಿಲ್ಲ. Gowri Pooje ಮಾಡೋದ್ರಿಂದ ನೀವು ಲಕ್ಷ್ಮೀ ದೇವಸ್ಥಾನ ಇರ್ತದೆ, ಅಲ್ಲಿ ಸಮರ್ಪಣೆ ಮಾಡಿ. ಚಾಮುಂಡಿ ಇರುತ್ತೆ, ಇನ್ನೊಂದು ಸಮರ್ಪಣೆ ಸಮರ್ಪಣೆ ಮಾಡಿ. ಇನ್ನೊಂದು ದೇವರತ್ತೆ ಎಲ್ಲಮ್ಮ ಅಂತ ಇರುತ್ತೆ, ಸಮರ್ಪಣೆ ಮಾಡಿ. ಯಾವುದಾದ್ರೂ ಹೆಣ್ಣು ದೇವಸ್ಥಾನಗಳಿಗೆ ಹೋಗಿ, ಹೆಣ್ಣು ದೇವಸ್ಥಾನ ಅಲ್ಲಿದೆ ಅಂತ ಅಂದರೆ ಅಲ್ಲೋಗಿ ಅದನ್ನು ಆ ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದು ಒಂದು ಲಕ್ಷ್ಮಿಗೆ ಸಮರ್ಪಣೆ ಮಾಡಿದಂತಹ ಒಂದು ಯೋಗ ನಮಗೆ ಸಿಗುತ್ತೆ. ಇದನ್ನು ಮಾಡಬೇಕು. ಯಾಕೆ ಅಂತಂದರೆ ಬರೀ ಗಣಪತಿ ಹಬ್ಬದ ದಿವಸನೇ ಮಾಡಿದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ. Gowri Habba ಅಂದರೆ Gowri ವಿಶೇಷವಾಗಿರುತ್ತೆ. Gowri ದಿನ ಅಭ್ಯಂಜನ ಸ್ನಾನ ಮಾಡಬೇಕು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ. ಎಂಗಳೆಯರ ಹಬ್ಬ ಇದು. ಗಣಪತಿ ಹಬ್ಬ ಅಂತಂದರೆ ಪುರುಷರ ಹಬ್ಬ, Gowri Habba ಅಂತಂದರೆ ಎಂಗಳೆಯರ ಹಬ್ಬ. ಪುರುಷರು ಎಷ್ಟು ಶ್ರದ್ಧೆಯಿಂದ ಅವತ್ತು ಗಣಪತಿ ಹಬ್ಬ ಪೂಜೆಗಳನ್ನು ಮಾಡ್ತಿರ್ತಾರೋ ಅದಕ್ಕೆ ಡಬಲ್ ಆಗಿ ನೀವು Gowri ಪೂಜೆಯನ್ನು ಮಾಡಬೇಕು. ಒಂದು ಒಂದು ಜಾಗದಲ್ಲಿ Gowri ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದೀರಿ ಅಂತಂದರೆ ವಿನಾಯಕನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಜಾಗ ಬಿಟ್ಕೊಳ್ಬೇಕು ನೀವು ಮತ್ತೆ. ಯಾಕೆ ಅಂದರೆ ಮತ್ತೆ ವಿನಾಯಕನ ಪೂಜೆ ಜೊತೆಯಲ್ಲಿ Gowri ಪೂಜೆನೂ ತಿರ್ಗಾ ಬೆಳಗ್ಗೆ ಆಗತ್ತೆ. ಗಣಪತಿ ಹಬ್ಬದ ದಿನದಿಂದ Gowri ಪೂಜೆಯೂ ಆಗತ್ತೆ. ಆದ್ದರಿಂದ ಆ ದೇವಿನ ಕದರಿಸಬಾರ್ದಲ್ವ? ಕದರಿಸಿದ್ರೆ ನೀವು ಪೂಜೆ ಮಾಡಿದ್ದು ವಿಸರ್ಜನೆ ಮಾಡ್ದಂಗೆ ಆಗೋಗುತ್ತೆ. ಆದ್ದರಿಂದ ಆ ದೇವಿಗೆ ಒಂದು ಮಾರ್ಪಾಟು ಜಾಗವನ್ನು ಇಟ್ಟು ವಿನಾಯಕನಿಗೆ ಮುಂಚಿನ ಜಾಗವನ್ನು ನಿಗದಿಪಡಿಸಿ ಆ ಆರಾಧನೆಗಳನ್ನು ಮಾಡಬೇಕು. Gowri Ganesha ಹಬ್ಬ ಜೊತೆ ಜೊತೆಯಲ್ಲಿ ಪೂಜೆ ಮಾಡುವಂಥದ್ದು. ಆದರೆ Gowri Habba ಮೊದಲು ಮಾಡಿ, ಅದಕ್ಕೆ ವಿನಾಯಕ ಹೇಳ್ತಾರೆ, ಮೊದಲು ನನ್ನ ತಾಯಿಯ ಸ್ಮರಣೆ, ಮೊದಲು ತಾಯಿಯ ಪೂಜೆ. ಇವತ್ತು ವಿನಾಯಕನು ಸಹಿತ ತನ್ನ ತಾಯಿಯ ಪೂಜೆಯನ್ನು ಮಾಡ್ತಿರ್ತಾನೆ ಕೈಲಾಸದಲ್ಲಿ. ಅನಂತರದಲ್ಲಿ ತಾಯಿ ಬಂದು ವಿನಾಯಕನ ಜನ್ಮದಿನವನ್ನು ಆಚರಣೆ ಮಾಡುವಂಥದ್ದು. ಏನು ಅಂತಂದರೆ ಇದು ಗೌರಿಯ ಜನನ ದಿನ, ನಂತರದಲ್ಲಿ ನಾಳೆ ಬರುವಂಥದ್ದು ಗಣೇಶನ ಜನನವಾದಂಥ ದಿನ. Gowri ಎರಡೆರಡು ಬಾರಿ ಜನನವನ್ನು ತಾಳ್ತಾಳೆ. ದಕ್ಷ ಬ್ರಹ್ಮನ ಮಗಳಾಗಿ ಒಂದು ಬಾರಿ ಗಿರಿಜೆಯಾಗಿ ಬಿಟ್ಟಿರ್ತಾಳೆ. ನಂತರದ ಹಿಮವಂತನ ಮಗಳಾಗಿ Parvathi ದೇವಿಯಾಗಿ ಮತ್ತೆ ಜನನವನ್ನು ತಾಳ್ದಂಥ ದಿನ ಯಾವುದು ಅಂತ ಅಂದರೆ ಈ ಭಾದ್ರಪದ ಮಾಸದ ತೃತೀಯ ದಿನದಂದು ತೃತೀಯ ದಿನದಂದು ವಿಶೇಷವಾಗಿ ಅದರಲ್ಲೂ ಸಹ ಹಸ್ತಾ ನಕ್ಷತ್ರದಲ್ಲಿ ಜನನವನ್ನು ತಾಳ್ತಾಳೆ. ಹಸ್ತಾ ನಕ್ಷತ್ರ ಯಾವತ್ತು ಬಂದಿರುತ್ತೋ ಆ ದಿನವೇ ಗೌರಿಯ ಹಬ್ಬ. ಅದು ಮಂಗಳವಾರ ಬಂದಿದೆ, ದೇವಿಯ ವಾರವೇ ಆಗಿರೋದ್ರಿಂದ ನಾವೆಲ್ಲರೂ ಸಹ Gowri ಹಬ್ಬವನ್ನು ವಿಶೇಷವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾವೆಲ್ಲರೂ ಆಚರಣೆ ಮಾಡೋಣ. ಇದರಲ್ಲಿ ದೊಡ್ಡ ಮಟ್ಟದ ಸಂಪ್ರದಾಯಗಳಾಗಲಿ, ಮಡಿಗಳಾಗಲಿ, ದೊಡ್ಡ ದೊಡ್ಡದ ಆರಾಧನೆಗಳ ಏನೋ ಒಂದು ಕಂಡೀಷನ್ ಆಗಿ ಇದೇ ಮಾಡಬೇಕು, ಈ ರೀತಿಯನ್ನೇ ಮಾಡಬೇಕು ಅನ್ನುವಂಥದ್ದು ಯಾವುದೂ ಸಹ ಗಣಪತಿ ಹಬ್ಬಕ್ಕೆ Gowri ಹಬ್ಬಕ್ಕೆ ಬರೋದಿಲ್ಲ. ಭಕ್ತಿಯಿಂದ ಮಾಡಿ, ಆಚರಣೆ ಮಾಡಿ, ವಿಶೇಷವಾಗಿ ಮಾಡಿ ಅಷ್ಟೇ, ಭಕ್ತಿಯಿಂದ ಮಾಡಿ ಅಂತ ಹೇಳುತ್ತೆ. ತಾವೆಲ್ಲರೂ ಸಹ Gowri ಹಬ್ಬವನ್ನು ಮಾಡ್ತೀರಾ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರೂ ಸಹ Gowri ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇವೆ. ನಮಸ್ಕಾರ.